ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Congress ಹೇಗೆ ಬೌದ್ಧಿಕವಾಗಿ ದಿವಾಳಿ ಆಗಿದೆ ಅನ್ನುವುದಕ್ಕೆ ಇದಕ್ಕಿಂತ ನಿಮಗೆ ಒಳ್ಳೆಯ ಉದಾಹರಣೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. Congress ಪಕ್ಷ ಆಗಸ್ಟ್ 22ನೇ ತಾರೀಕು ಒಂದು ದೇಶವ್ಯಾಪಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಲಿದೆಯಂತೆ. ಯಾವ ವಿಚಾರದ ಕುರಿತು ಮಾಡತ್ತೆ, ಯಾವ ವಿಚಾರದ ಕುರಿತು ಮಾಡತ್ತೆ ಅಂತಂದರೆ, ಈ ದೇಶದ ಸಣ್ಣ ಹೂಡಿಕೆದಾರರ ಪರವಾಗಿ ಇವರ ಹೋರಾಟ. ಅಂದರೆ ಏನು ಅಂದರೆ, ಸೆಬಿ ಅಧ್ಯಕ್ಷರಿದಾರಲ್ಲ, ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವರ ಪ್ರತಿಭಟನೆ. ಮಾಧವಿ ಬುಚ್ ಅಂತೇಳಿ ಸೆಬಿಯ ಅಧ್ಯಕ್ಷ, ಚೇರ್ಮನ್ನಿಗಿರುವಂಥವ್ರು. ಇವ್ರನ್ನ ಯಾಕೆ ರಾಜೀನಾಮೆ ಕೊಡಬೇಕು, ಇವ್ರು ಯಾಕೆ ರಾಜೀನಾಮೆ ಕೊಡಬೇಕು, ಇವ್ರು ಯಾಕೆ ರಾಜೀನಾಮೆ ಕೊಡಬೇಕು ಅಂದರೆ, HindenburgResearch ಅಂತ ಒಂದು ಅಮೇರಿಕಾದಲ್ಲಿ ಕಂಪನಿ ಇದೆ. ಅವರು ಶಾರ್ಟ್ ಸೆಲ್ಲಿಂಗ್ ಮಾಡ್ತಾರೆ. ಅವರು ಶಾರ್ಟ್ ಸೆಲ್ಲಿಂಗ್ ಮಾಡೋರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈ ಮಾಧವಿ ಬುಚ್ ಮತ್ತು ಆಕೆಯ ಪತಿ ಧವಲ್ ಬುಚ್ಚು ಆಫ್ಶೋರ್ ಕಂಪ್ನಿ, ಅಂದರೆ ವಿದೇಶದಲ್ಲಿರುವಂಥ ಕಂಪ್ನಿನಲ್ಲಿ ಬರ್ಮುಡಾ ಮತ್ತು ಮಾರಿಷಸ್ಸಲ್ಲಿ ದುಡ್ಡನ್ನು ಹೂಡಿದ್ದಾರೆ. ಎಲ್ಲಿ ದುಡ್ಡು ಹೂಡಿದ್ದಾರೆ? ದುಡ್ಡನ್ನು ಅದಾನಿ ಕಂಪನಿಗಳಲ್ಲಿ ಹೂಡಿದ್ದಾರೆ. ಆ ಕಂಪನಿಗಳವು ಅದಾನಿಯ ಬೇನಾಮಿ ಕಂಪನಿಗಳು. ಮಜಾ ನೋಡಿ, ಮೊದಲನೇದಾಗಿ ಸ್ವತಃ ಮಾಧವಿ ಬುಚ್ಚು ಕ್ಲಿಯರಾಗಿ ಹೇಳಿದ್ದಾರೆ, ನಾನು ಒಬ್ಬ ಆರ್ಥಿಕ ಸಂಸ್ಥೆಯಲ್ಲಿ ಕೆಲಸ ಮಾಡಿದವು, ನನ್ನ ಬಳಿ ಇರುವಂಥ ಉಳಿತಾಯವನ್ನು ಒಂದು ಕಂಪನಿ ಮಾಡಿ ಸಿಂಗಪೂರಲ್ಲಿ ದುಡ್ಡು ಇಟ್ಟಿದ್ದೆ. ನಾನು ಯಾವಾಗ ಸೆಬಿ ಚೇರ್ಮನ್ ಆದೆ, ನಾನು ಎಲ್ಲ ಇದನ್ನು ಟ್ರಾನ್ಸ್ಫರ್ ಮಾಡಿ ನನ್ನ ಗಂಡನ ಹೆಸರಿಗೆ ಮಾಡಿ ನಾನು ಸ್ವತಂತ್ರವಾಗಿ ಕೆಲಸಕ್ಕೆ ಬಂದೆ. ಇದೆಲ್ಲವನ್ನು ನನ್ನ ಬಳಿ ದಾಖಲಾತಿಗಳನ್ನು ಇಟ್ಕೊಂಡಿದ್ದೀನಿ. ಎರಡನೇದಾಗಿ, ಅದಾನಿ ಕಂಪನಿಯ ಯಾವ ಷೇರುಗಳು ನನ್ನ ಬಳಿ ಇಲ್ಲ. ಅದಾನಿ ಅಲ್ಲ, ಆತನ ಸೋದರನ ಕಂಪನಿ ವಿನೋದ್ ಅಂಬಾನಿಯ ಷೇರುಗಳು ನನ್ನ ಬಳಿ ಇಲ್ಲ ಅಂತ ಸ್ಪಷ್ಟವಾಗಿ ಪದೇ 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 ಹೇಳ್ತಾ ಇದ್ದಾರೆ. ಆದರೆ Congress ಪಕ್ಷ ಯಾವ HindenburgResearch ಅನ್ನುವಂಥ ನಿಷೇಧಿತ ಕಂಪನಿದಲ್ಲಿ, ಇದು ನಿಷೇಧಿತ ಕಂಪನಿ ಅಮೇರಿಕಾದಲ್ಲಿ, ಅಲ್ಲಿ ನೀನು ಯಾವುದೇ ನಮ್ಮ ಅಮೇರಿಕದ ಕಂಪನಿಯ ಬಗ್ಗೆ ನೀನು ರಿಸರ್ಚ್ ಮಾಡೋ ಹಾಗಿಲ್ಲ, ಮಾಡಿದ್ದನ್ನು ಪಬ್ಲಿಷ್ ಮಾಡೋ ಹಾಗಿಲ್ಲ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಜೊತೆಗೆ ಅವರ ಬ್ಯಾಂಕ್ ಅಕೌಂಟ್ಗಳನ್ನು ಜಪ್ತಿ ಮಾಡಲಾಗಿದೆ. ಹಿಂಡನ್ಬರ್ಗ್ ರಿಸರ್ಚ್ಗೆ ಭಾರತದ ಬಗ್ಗೆ ಯಾಕಿಷ್ಟು ವಿಶೇಷ ವ್ಯಾಮೋಹ ಅಂತ ನೀವು ಆಲೋಚನೆ ಮಾಡಬೇಕು. ಯಾವ ಜಾರ್ಜ್ ಸೊರಸು ನರೇಂದ್ರ ಮೋದಿ ಸರ್ಕಾರ ಇರಲಾರ್ದಂಗೆ ಮಾಡ್ತೀನಿ, ಅದಕ್ಕೆ ಮಿಲಿಯನ್ ಡಾಲರ್ಸ್ ಆಫ್ ರುಪೀಸ್ ಖರ್ಚು ಮಾಡಲಿಕ್ಕೆ ಸಿದ್ಧನಿದ್ದೇನಂತ ಹೇಳ್ತಾರೋ ಅದರ ಒಳ ಸಂಚುಗಳಲ್ಲಿ ಇವರೆಲ್ಲ ಸೇರ್ಕೋತಾರೆ. ಅವರು ಇದ್ದಕ್ಕಿದ್ದ ಹಾಗೆ ಒಂದು ರಿಪೋರ್ಟ್ ಕೊಡ್ತಾರೆ, ಅದರಲ್ಲಿ ಹೇಳ್ತಾರೆ ಅದಾನಿ ಸಮೂಹದಲ್ಲಿ ಇವರ ಶೇರ್ಗಳಿದ್ದಾವೆ ಅಂತ. ಅಷ್ಟಕ್ಕೆ ಇವತ್ತು ದೇಶವ್ಯಾಪಿ ಇವರ ಪ್ರತಿಭಟನೆ Congress ಪಕ್ಷದ್ದು. KC Venugopal ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ವಿಚಾರವನ್ನು ಹೇಳಿದ್ದಾರೆ. ಹಾಗಾದರೆ ಎಲ್ಲಿ ಇವರು ಪ್ರತಿಭಟನೆ ಮಾಡ್ತಾರೆ? ಅದು ಭಾಳ ಇಂಪಾರ್ಟೆಂಟ್ ಅಲ್ವಾ? ಇವ್ರು ಹೋಗಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮುಂದೆ ಏನು ಇವ್ರ ಹೋರಾಟ ಇಲ್ಲ, ಸೆಬಿ ಕಚೇರಿಯ ಮುಂದೆ ಇವ್ರ ಹೋರಾಟ ಇಲ್ಲ, ಇವ್ರ ಹೋರಾಟ ದಲಾಲ್ ಸ್ಟ್ರೀಟ್ನಲ್ಲಿಲ್ಲ. ಇವರ ಹೋರಾಟ ಇರೋದು ಎಲ್ಲೆಲ್ಲಿ ದೇಶದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯದ ಕಚೇರಿಗಳಿದಾವೋ ಅದರ ಮುಂದುಗಡೆ Congress ಪ್ರತಿಭಟನೆ ಮಾಡ್ತಾರೆ.
ರಾಜಕೀಯದಲ್ಲಿ ಹೇಳುವುದು ಬೇರೆ, ಅದರ ಒಳಾರ್ಥ ಬೇರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನಿಮಗೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಆಫೀಸ್ ಮುಂದೆ ಯಾಕೆ ಮಾಡ್ತಾರೆ ಇವರು ಹೋರಾಟ? ಯಾಕೆ ಮಾಡ್ತಾರೆ ಅಂತಂದರೆ, ಈಗ ಒಂದು ಸುಳಿವು ಸಿಕ್ಕಿದೆ. ಸ್ವತಃ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಏನಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನನ್ನ ಮೇಲೆ ದಾಳಿ ನಡೆಸಬಹುದು, ಯಾವ ಕ್ಷಣದಲ್ಲಿ ಬೇಕಾದರೂ ಆಗಬಹುದು, ಅದಕ್ಕೆ ನಾನು ಟೀ ಬಿಸ್ಕೋಟ್ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದೀನಿ ಅಂತ ಅವರೊಂದು ಟ್ವೀಟ್ ಮಾಡಿದರು. ಅದು ಮಧ್ಯರಾತ್ರಿ ಹೊತ್ತಲ್ಲಿ, ರಾತ್ರೋರಾತ್ರಿ ಮಾಡಿದ ಟ್ವೀಟು. ಅಲ್ಲಿಗೆ ಅವರಿಗೆ ಆತಂಕ ಎಷ್ಟಿರಬಹುದು ಆಲೋಚನೆ ಮಾಡಿ. ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ತನ್ನ ವಿಚಾರವನ್ನು ಸರಿಯಾದ ಸಮಯಕ್ಕೆ ನೋಡಿಕೊಂಡು ಹೇಳ್ತಾರೆ, ಸಮಾಧಾನದಿಂದ ಹೇಳ್ತಾರೆ, ವಿವೇಚನೆ ವಿವೇಕದಿಂದ ಹೇಳ್ತಾರೆ. ಆದರೆ ರಾಹುಲ್ ಗಾಂಧಿಗೆ ಯಾರೋ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಚೇರಿಯಲ್ಲಿರುವಂಥ ಅಧಿಕಾರಿಗಳೇ ಫೋನ್ ಮಾಡಿ ಹೇಳಿದ್ರಂತೆ, ನಿಮ್ಮ ಮೇಲೆ ಈ ರೀತಿ ದಾಳಿ ಮಾಡುವ ಸಾಧ್ಯತೆಗಳಿದಾವೆ ಅಂತ. ಇದೇನು ಮೊದಲೇ ಸಲ ಅಲ್ಲ, ಈಗಾಗಲೇ ಅವರು 40 ಗಂಟೆಗಳ ವಿಚಾರಣೆಯನ್ನು ಎದುರಿಸಿದಂಥ ಮನುಷ್ಯ, ಅವರ ತಾಯಿ 11 ಗಂಟೆಗಳ ವಿಚಾರಣೆಯನ್ನು ಎದುರಿಸಿದಾಕೆ. ಆದ್ದರಿಂದ ಈಗಾಗಲೇ ಅವರು ಇರುವಂಥ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನಿದೆ, ಅದಲ್ಲದೆ ಅಗಸ್ಟಾ ವೆಸ್ಟ್ಲ್ಯಾಂಡ್ ಪ್ರಕರಣ ಇದೆ. ಹೀಗಾಗಿ ಅವ್ರಿಗೆ ಇದ್ಯಾವುದು ಹೊಸ ವಿಚಾರ ಅಲ್ಲ. ಆದರೆ Congress ಇನವ್ರಿಗೆ ಏನಂದರೆ, ನಮ್ಮ ಈ ಡೈನಾಸ್ಟಿ ಏನಿದೆ, ಇದರ ಯಾರು ಪ್ರಭೃತಿಗಳಿದ್ದಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ಇವರನ್ನು ಯಾವ ತನಿಖಾ ಸಂಸ್ಥೆಗಳು ಪ್ರಶ್ನೆಯನ್ನು ಮಾಡಬಾರದು, ಅವರ ಮೇಲೆ ದಾಳಿಯನ್ನು ಮಾಡಬಾರದು, ಅವರ ಕಡತ ಪರಿಶೀಲನೆ ಮಾಡಬಾರದು, ಅವರ ಮೇಲೆ ಆರೋಪ ಮಾಡಬಾರದು, ಅವರನ್ನು ಕೋರ್ಟಿಗೆ ಎಳಿಬಾರದು. ಇವರು ಕೋರ್ಟ್ಗೆ ಹಾಜರಾಗುವ ಸಂದರ್ಭದಲ್ಲಿ ಯಾವ ರೀತಿ ಮನಮೋಹನ್ ಸಿಂಗ್ ವ್ಯವಸ್ಥೆ ಮಾಡಿದ್ರು ಅಂದರೆ, ಯಾರೋ ಇಬ್ಬರು ಆರೋಪಿಗಳು ಜಾಮೀನು ತೆಗೆದುಕೊಳ್ಳಿಕ್ಕೆ ಬಂದಿದ್ದಾರೆ ಅನ್ನುವ ರೀತಿಯಲ್ಲಿರಲಿಲ್ಲ. ಯಾವುದೋ ಒಂದು ಭವ್ಯ ಸಮಾರಂಭಕ್ಕೆ ಇಬ್ಬರು ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ ಅಂತ ರೆಡ್ ಕಾರ್ಪೆಟ್ ಹಾಸುವ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಎರಡೂ ಕಡೆ ದೊಡ್ಡ ದೊಡ್ಡ ಪದಾಧಿಕಾರಿಗಳು Congress ನವರು ಹೋಗುವ ಎರಡೂ ಕಡೆ ಬಂದೋಬಸ್ತು ನೋಡಿಬಿಟ್ಟಿದ್ರೆ ಇವರಿಬ್ಬರು ಯಾವುದೋ ಮದುವೆ ದಿಬ್ಬಣದಲ್ಲಿ ಹೋಗ್ತಾ ಇದ್ದಾರೋ ಅಥವಾ ಕೋರ್ಟ್ಗೆ ಹೋಗಿ ಜಾಮೀನು ಕೇಳ್ತಾ ಇರುವಂಥ ಆರೋಪಿ ನಂಬರ್ 1, ಆರೋಪಿ ನಂಬರ್ 2 ಅಂತ ಕನ್ಫ್ಯೂಸ್ ಆಗಬೇಕು. ಆ ರೀತಿ ಜಾಮೀನು ಕೇಳಲಿಕ್ಕೆ ಹೋದಂಥ ಜನ. ಈಗ KC ವೇಣುಗೋಪಾಲ್ಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಓಲೈಸಬೇಕು ಅನ್ನುವಂಥ ನಿಟ್ಟಿನಲ್ಲಿ 22ನೇ ತಾರೀಕು ಇಟ್ಟುಕೊಂಡಿರುವಂಥ ಈ ಪ್ರತಿಭಟನೆ ಇದೆಯಲ್ಲ, ಇದ್ರ ಹಿಂದಿರುವ ಉದ್ದೇಶ ಒಂದೇ ಒಂದು, ಏನಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ರಾಹುಲ್ ಗಾಂಧಿ ಅವರ ವಿಚಾರಣೆ ಮಾಡಲಿಕ್ಕೆ 2 ಸಲ ಆಲೋಚನೆ ಮಾಡಬೇಕು. ಆ ರೀತಿಯ ಟ್ಯಾಕ್ಟಿಕ್ಸನ್ನು, ತಂತ್ರಗಾರಿಕೆಯನ್ನು Congress ಬಳಸ್ತಾ ಇರೋದು. ಮೊದಲೇದು ಅಂದರೆ, ಈಗಾಗಲೇ ಮಾನ್ಸೂನ್ ಅಧಿವೇಶನ ಮುಗಿದು ಹೋಗಿದೆ, ಇನ್ನು ಬರೋದೇ ನೆಕ್ಸ್ಟ್ ವಿಂಟರ್ ಸೆಷನ್ನು, ಚಳಿಗಾಲದ ಅಧಿವೇಶನ. ಅಲ್ಲಿವರೆಗೂ ಇವರು ಯಾವುದೇ ರೀತಿಯ ಸಭಾತ್ಯಾಗ ಮಾಡಲಿಕ್ಕಾಗಲ್ಲ, ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಕ್ಸಕ್ಕಾಗಲ್ಲ. ಎರಡನೇದು, ಸೆಬಿ ಚೇರ್ಮನ್ ರಾಜೀನಾಮೆ ಕೊಡಬೇಕು ಅಂದರೆ ಅಂಥ ಗುರುತರವಾದಂಥ ಆರೋಪಗಳಿರಬೇಕು, ದಾಖಲಾತಿಗಳಿರಬೇಕು. ಯಾವುದೋ ವಿಶ್ವಾಸಾರ್ಹತೆ ಇರಲಾರ್ದಂಥ ಅಮೇರಿಕನ್ ಕಂಪ್ನಿ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಮಾರನೇ ದಿವಸ ರಾಜೀನಾಮೆ ಕೊಡು ಅಂತ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗಿರುವಂಥ ಪ್ರಶ್ನೆ. ಒಂದು ವೇಳೆ HindenburgResearchನವರು ನರೇಂದ್ರ ಮೋದಿ ಮೇಲೆ ಈ ರೀತಿ ಆರೋಪ ಮಾಡಿದರು ಅಂತ ತಿಳ್ಕೊಡ್ರಿ, ಹಾಗಾದ್ರೆ ನರೇಂದ್ರ ಮೋದಿ ಮಾರನೇ ದಿವಸ ರಾಜೀನಾಮೆ ಕೊಟ್ಬಿಡ್ಬೇಕಾ? ಅದಕ್ಕೆ ದಾಖಲಾತಿಗಳು ಬೇಕಲ್ವಾ? ಅದನ್ನು ತೀರ್ಮಾನ ಮಾಡಬೇಕಾದವರು ಯಾರು? ಅದ್ರ ಬಗ್ಗೆ ಆಗುವಂಥ ಒಂದು ಭಾರತ ದೇಶದ ಅದರದೇ ಆದ ಸಂವಿಧಾನ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಇದೇ HindenburgResearch ಕಳೆದ ಬಾರಿ ಮಾಡಿದಂಥ ಆರೋಪದಿಂದ ಭಾರತ ದೇಶದಲ್ಲಿ 10 ಲಕ್ಷ ಕೋಟಿ ರೂಪಾಯಿಗಳ ನಷ್ಟ ಉಂಟಾಗಿದೆ. ಸುಧಾರಿಸಿಕೊಳ್ಳಿಕ್ಕೆ ತಿಂಗಳುಗಟ್ಟಲೆ ಟೈಮ್ ಹಿಡಿತು. ಅದಾದ್ಮೇಲೆ ಸುಪ್ರೀಂ ಕೋರ್ಟಲ್ಲಿ ಇವರು ಸಂಪೂರ್ಣವಾಗಿ ಸುಳ್ಳು, ನಿರಾಧಾರವಾದಂಥ ಆರೋಪಗಳಿವು ಅಂತ ತೀರ್ಮಾನ ಆಯಿತು. ಸ್ವತಃ ಸೆಬಿ ನೋಟಿಸನ್ನು ಕೊಟ್ಟಿತ್ತು ಹಿಂಡನ್ಬರ್ಗ್ ರಿಸರ್ಚ್ಗೆ, ಇವತ್ತಿನವರೆಗೂ ಅವರು ಉತ್ತರವನ್ನು ಕೊಟ್ಟಿಲ್ಲ. ಹೀಗಿರುವಾಗ ಅಂಥ ಫೇಕ್ ಕಂಪ್ನಿ, ಬೇನಾಮಿ ಕಂಪ್ನಿ, ಬ್ಯಾನ್ ಆಗಿರುವಂಥ ಕಂಪನಿಯ ಆಧಾರವನ್ನು ಇಟ್ಕೊಂಡು 22ನೇ ತಾರೀಕು ದೇಶವ್ಯಾಪಿ ಪ್ರತಿಭಟನೆ ಮಾಡ್ತೀನಿ ಅಂತ ಇದ್ದಾರಲ್ಲ ಕಾಂಗ್ರೆಸ್ನವರು, ಇದಕ್ಕೆ ಬೌದ್ಧಿಕ ದಿವಾಳಿ ಅಂದೇ ಬೇರೆ ಇನ್ನೇನಂತೀರಿ? ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.